ನಮಸ್ತೆ, Mounika Thilak ಯೂಟ್ಯೂಬ್ ಚಾನಲ್ಗೆ ನಾನು ನಿಮ್ಮ ರಂಜಿತಾ. ಇವತ್ತು ಮೊಮ್ಮಗ ಮತ್ತು ಅಜ್ಜಿ ಸೇರಿ ಒಂದು ಅಡುಗೆ ಮಾಡ್ತಿದ್ದಾರೆ. ಅದೇನು ಅಂತ ನೋಡೋಣ ಬನ್ನಿ.
ಈರುಳ್ಳಿ, ಮೆಣಸಿನ್ಕಾಯಿ, ಆಮೇಲೆ ಜೀರಿಗೆ, ಮೆಣಸು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊಬ್ಬರಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ.
ಹ್ಞೂ. ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಸ ಹಾಂ. ಹ್ಞೂ. ಹಾಂ. ಹಾಂ.
ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಆಮೇಲೆ?
ಆಮೇಲೆ ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಸ್ವಲ್ಪ ಕಾಳು.
ಹ್ಞೂ. ಹಾಂ. ಆಮೇಲೆ ಮಿಕ್ಸಿ ಆದಮೇಲೆ ಏನು ಮಾಡಿದೆ ಅಜ್ಜ?
ಮಿಕ್ಸಿಗೆ ಆದಮೇಲೆ ಸಾರು ಬಗ್ಸ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು.
ಹುರಿದ ಹುರುಳಿ, ಹೀರೆಕಾಯಿ ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡಿದ್ದೀವಿ.
ಖಾರಕ್ಕೆ ಬೇಕಾದ ಮಸಾಲಾನ ರುಬ್ಕೊತ ಇದ್ದೀರಿ. ಸಮಯಕ್ಕೆ ಸಿಕ್ಕದ ಪ್ರೀತಿ,
ಸಮಯಕ್ಕೆ ಸಿಗದ ಸಾಂತ್ವನ,
ಸಮಯಕ್ಕೆ ಸಿಕ್ಕದ ಆರೈಕೆ,
ಸಮಯಕ್ಕೆ ಸಿಗದ ರಕ್ಷಣೆ,
ಸಮಯಕ್ಕೆ ಸಿಕ್ಕದ ಬೆಂಬಲ,
ಸಮಯಕ್ಕೆ ಸಿಗದ ಒಲವು, ಸಮಯಕ್ಕಾಗದ ಸಂಬಂಧಗಳು
ಸಮಯಕ್ಕೆ ಸಿಕ್ಕದ ಮಮತೆ.
ಸಮಾಧಿಗೆ ಅಲಂಕರಿಸಿದ ಹೂಗಳಂತೆ. ಇದೆಷ್ಟು ಚೆನ್ನಾಗಿದೆ ಅಲ್ವಾ? ಎಲ್ಲರದು ಅಷ್ಟೇ, ಸಂಬಂಧ, ಸಾಂತ್ವನ, ಪ್ರೀತಿ ಎಲ್ಲ ಇರೋವರೆಗೂ ಅಷ್ಟೇ, ಅದಾದಮೇಲೆ ಏನೂ ಇಲ್ಲ. ಬನ್ನಿ, ಮತ್ತೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಬೇಯಿಸಿರುವಂಥ ಕಾಳು ನೀರಿಗೆ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಹಾಕಿ ಒಂದು ಐದು ನಿಮಿಷ ಕುದಿಸಿದ್ರೆ ಸಾರು ರೆಡಿಯಾಗಿರುತ್ತೆ. ಅದಾದಮೇಲೆ ಮುದ್ದೆಗೆ ಇಟ್ಕೊಂಡಿದ್ದೀವಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.
ವಾದಗಳು. ಸೂಪರಾಗಲ್ಲ ಮಾಡ್ತೀನಿ ನೋಡು.